ಒಂದು ಒನ್ ಪಾಯಿಂಟ್ ಫೈವ್ ಹೇಳ್ತಾರೆ. ಕಾರ್ ಪೂರ ಇಜ್ಜಿ ಮಾರೆ. ಇಷ್ಟು ಮೂರ್ತಿ ಇದೆ. ಐಟ್ ದುಂಬುದಾನೆ ದುಂಬುದ ಎಂಚ ದುಂಬಿತ್ತಿನ ಅಂಚನೆ ಇತ್ತಿನ.
ಪಿರಕಾಲದ.
ಆಂಡ ಒಂದು ಬೆಚ್ಚ ಇಜ್ಜಿ, ಒಂದು ಹೆವಿ ಬೆಚ್ಚ ಉಂಡು ಇತ್ತದ ಪಾಡ್ನ ದುಂಬುದ ಪಾಡ್ನ ಬೆಚ್ಚ ಇಜ್ಜಿ. ಟೆಂಪಲ್ ಲೈಟ್ ಇಂಚ ಉಂಡು. ವಿಡಿಯೋ ಮಲ್ಪರೆ ಬುಡ್ಪುಜಿ, ನಾನು ಚೂರು ಮಲ್ತೀನಿ. Welcome back to ಎಂಕಲ್ನ Karlavlogs ಚಿಕ್ಕಮಗಳೂರದ trip day two ಒಂದು ಎಂಕಲ್ನ.
Day two deal done.
ಇನ್ನಿಂಕುಲು ಬೇಲೂರು ಹಳೆಬೀಡು ಇದಾಡಿ ತೂ ಅಲ್ತ ಶಿಲ್ಪಕಲೆ ಬರ ಎಂಚ ಉಂಡು ತೂವೊಡು ಎಂಕಲೆ. ಖಾಲಿ ಪಾಠಡ್ ಮಾತ್ರ ಕೇಳಿ ಈತ ಮಟ್ಟ ಶಾಲೆ ಪೋತ್ನಲ್ಪ.
ನಾನು ಚಿತ್ರ ತೋತೆ.
ಯಾನ ಚಿತ್ರ ತೂತೆ, ಫೋಟೋಲ್ಲ ತೂತೆ. ಆಂಡ ತೂಪುನ ಕಣ್ಣಿನ ಎದುರು ತೂಪುನ ಒಂಜಿ ಮಲ್ಲ ಭಾಗ್ಯ ಅಂಚ. ಸರಿ, ಎಂಕುಲು ಅಡೆ ಪಿದಾಡ್ಗ.
ಚಾ ಬರೋಡು ಫಸ್ಟ್.
ಬಡವನು ಗಂಟೆ ಪತ್ತಾಂಡ್ ಒನ್ಮರೆ ಆಂಡ್.
ಚಲೋ.
ಸರಿ, ಚಲೋ.
ಚಾಲಾಯ್ತು.
ಚಾಲಾಯ್ಕೊಂಡ ಮೂಲು ಸೌಂಡ್ ಏನು ಮಾರೆ.
ಬೆಂಗಳೂರು ಇತ್ತು ಚಾ ಬರಂತ.
ಅಂದ.
ಐದು ಬರ್ಪುಜಿ.
ನಮ್ಮ ಡೆಸ್ಟಿನೇಷನ್ ರೀಚ್ ಆವೊಂದುಂಡು. ಬೇಲೂರುಗು ಬತ್ತ ಎಂಕುಲು. ಫೈನಲಿ ಎಂಕುಲು ಅಲ್ಪಲ್ಲ ಉಲ್ಟ ಹೋಯ್ತು ನನ್ನ ಬೇಲೂರುಡಲ್ಲ ಚೆನ್ನಕೇಶವ ಟೆಂಪಲ್. ಮೂಲು ಹೆವಿ ದೊಂಬುಂಡು ಮಾರೆ. ಮೊನ್ನೆ ಚಿಕ್ಕಮಗಳೂರು ಆತಿತ್ತುಜಿ, ಒಂದು ಹಾಸನಡು ಬಾರಿ ಮಲ್ಲ ದೊಂಬು. ಎಂಕಲ್ಲ ಉಡುಪಿದ ದೊಂಬುದಲ್ಲ ಕನೆ ಉಂಡು ಅದ. ಇಪ್ಪ.
ಗೊತ್ತುಜಿ ನಮ್ಗೆ ಗೊತ್ತಾಯ್ತು.
ಉಂಡು. ಎಂಕ್ ಮೋನೆಗ್ ಹೆವಿ ಹಾಕೊಂದು ಅಂಚ ನಮ್ಮ ಬೇಲೂರುಗು ಟೆಂಪಲ್ ವಿಸಿಟ್ ಕೊರ್ಕ ಪೋಯ್. ಒಂದಿನ ನಾಂಜುಂಡು ದ್ವಾರ. ವಾವ್, ಬ್ಯೂಟಿಫುಲ್. ನಮ್ಮ ಬೇಲೂರ್ದ ಪೊರ್ಲು ಚೆನ್ನಕೇಶವ, ನಮ್ಮ ವಿಷ್ಣು ದೇವರ್ನ ದೇವಸ್ಥಾನ ಲಾಯ್ಕೊಂಡು ಪೊರ್ಲುಂಡು. ಇಂಚ ಕಟ್ಟುದು ಹೇಳದ ಪದ್ರಾಡನೇ ಶತಮಾನದ ಇಂಚ ಉಂಟು. ಒಂದು ಏನು ಸ್ತಂಭ ನಮನ ಏನು ಸ್ತಂಭ ಏನು ಅನ್ಪಿನ?
ಧ್ವಜಸ್ತಂಭ.
ನಮ್ಮ ಏನು ಅನ್ಪಿನಲ್ಲ ನಮ್ಮನ ಊರು.
ಕೊಡಿಮರ.
ಕೊಡಿಮರ, ಎಸ್. ಅಂಚನೆ ಮುಲ್ತ ಕೊಡಿಮರ ಒಂದು ಅದು ಪೊಡು ನೆತ್ತರಡಂಜಂಡು.
ಇಂಚ ಮಲ್ದೇರ್ ಉಂದು ಪೂರ. ಪೂರ ವಿಷ್ಣು ಆತ. ಕಿಂಜ ಮಲ್ಪರ ಏತ್ ಟೈಮ್ ಬೋಡು ಆಂಡ ಆತ್ ಮಂಡೆ ಬೋಡತ್ತ ಮಾರ್ರೆ ಮಲ್ಪರ. ಹೊಲೆಯರ ಪೋತರ್ಕನ. ಟೆಂಪಲ್ ದ ಲೈಟ್ ಇಂಚ ಉಂಡು. ವಿಡಿಯೋ ಮಲ್ಪರ ಬುಡ್ಪುಜಿ. ಚೂರು ಮಲ್ತಿನಿ. ಇಂಚ ಉಂಡು ಮಾರ್ರೆ. ಪೂಜೆ ಪೂರ ಆದಿತ್ತುಂಡು.
ಹೋಮ.
ಹ್ಮ್ ಆಂಡ ಉಂದೆನ್ ಮಲ್ಪರ ಸುಲಭ ಉಂಡ ಮಾರ್ರೆ ಆತ್. ಒಂದ್ ನೇಲ್ ಉಂತುಲೆ ಕೂಡ ನೇಲ್.
ಆ ಕಾಲಡ್ ಅಕಲ್ನ
ಅಂದ್ ಮಾರ್ರೆ. ಆಂಡ ಉಂದು ಕಂತ ದೀಪುಲಕ ಇಜ್ಜಿ ಮಲ್ದನೆ ಇತ್ತಿನಲ್ಲೇ ಮಲ್ದಿಪ್ಪೊಡು. ಭಯಂಕರ ಅದ. ಚೆನ್ನಕೇಶವ ದೇವೆರ್ ಒಂದು ಚಪ್ಪಲ್ಗೆ ವಿಷ್ಣು ದೇವೆರ್ನ. ಬೊಕ ಒಂದು ಆರ್ನ ವಾಹನ. ಇಂಚ ಓಕೆ ಪಿದಯಿ ಪೋಕ. ನನ ನಮ್ಮ ವಿಸಿಟ್ ಮಲ್ಪುಗ ಇಂದು ಮಾತ ಉಂಡು ಅಂದ್.
ಉಂದು ಹೊಯ್ಸಳೇಶ್ವರನ ಲಾಂಛನ.
ಹ್ಮ್ ಅದ ಲಾಂಛನ
ಹ್ಮ್
ಪಿಲಿ ಅದು
ಹ್ಮ್
ಸಿಂಹನ ಪಿಲಿಯ. ಎಕ್ಸಿಟ್ ಪೊಯ್. ಈನ ಮಾತ ಒಂದೊಂದು ಗೊತ್ತಿತ್ತು ಮಾತ್ರ ಒಂಜಿ ಗೈಡ್ ಬೋರ್ಡ್ ಅದ ಕೇನ್ರಿ.
ಹ್ಮ್ ಗೊತ್ತಾಪುಂಡು ಬೆಚ್ಚ ಉಂಡ ಅಂತ.
ರಡ್ಡ್ ಕಲ್ಲು ಆಂಡ ಮೂಲು ಗಾರ್ಡನ್ ಇತ್ತುಂಗೆ. ಗಾರ್ಡನ್ ಇತ್ತೆ ಇಜ್ಜಿ. ಜನಕುಲು ಬತ್ತುದು ಹಾಳು ಮಲ್ತ್ ಪಾಡ್ದೆರ್ಗೆ. ಅಂಚ ಇತ್ತೆ ಅವು ಕಲ್ಲು ಪಾಡ್ದೆರ್ ಮೊಗುಲು ಇತ್ತೆದ ಕಾಲೊಡು ಪಾಡ್ದಿನಿ. ಐಟ್ ದುಂಬುದಾನೆ ದುಂಬುದ ಎಂಚ ದುಂಬು ಇತ್ತಿನತ ಅಂಚನೆ ಇತ್ತಿನ.
ಪಿರ ಕಾಲದ.
ಆಂಡ ಉಂದು ಬೆಚ್ಚ ಇಜ್ಜಿ, ಉಂದು ಹೆವಿ ಬೆಚ್ಚ ಉಂಡು. ಇತ್ತೆದ ಪಾಡ್ನ ದುಂಬುದ ಪಾಡ್ನ ಬೆಚ್ಚ ಇಜ್ಜಿ. ಭಯಂಕರ ತೋಜುಂಡು ಎಂಕ್.
ಪನ್ನೆಟ್ ಒಂಚೂರು ಅಂಚಿ ಇಂಚಿ ಇಪ್ಪು.
ಹ್ಮ್
ಪನ್ನೆಟ್ ಒಂಚೂರು ಅಂಚಿ ಇಂಚಿ ಇಪ್ಪು.
ಅಂಚಿಂಚಿ ಇಪ್ಪು ಅಡ್ಜಸ್ಟ್ ಮಲ್ತೊನ್ಲೆ ಪಂಡ ಅಂದವೆ ಇಂಚಾದ್ ಪೋಯ್.
ಪೂರ ಗೊತ್ತಿಜ್ಜಿ ಎಂಕ್ಲೆ ಗೈಡ್ ಇಜ್ಜಿ.
ಹೊಯ್ಸಳ ಡೈನಾಸ್ಟಿ.
ರಾಜವಂಶ ಕಿರು ಪರಿಚಯ ಮಲ್ಪುಗ.
ಓಕೆ ಚಲೋ.
ಒಂದು ದೇವಸ್ಥಾನ ಮಾತ್ರ ಅತ್ತ ಒಂದು ಅಗಲ್ನ ರಾಜರ್ನ ಏನ ಅರಮನೆ ಅಂಚದಾಲ ಇಜ್ಜತ.
ಇಚ್ಚ ಕಟ್ಟದನ್ ದೇವಸ್ಥಾನ.
ಹೊಯ್ಸಳ ರಾಜವಂಶ. ಒಂದು ದುಂಬುದ ದುಂಬುದನ ಇತ್ತದನ?
ದುಂಬುದ.
ಒಂದು ಇತ್ತೆ ಆತ ಭಾರತ ಇತ್ತದ ಇಟ್ಟು ತೋಜಪಾಯಿನಿ.
ಅಪಗ. ಹ್ಮ್.
ಒಂದು ದುಂಬುದ ಬೇತನೆ.
ಲಾಸ್ಟ್ ದ ನಾಲ್ಕನೇ ಬಲ್ಲಾಳ.
ಹ್ಮ್ ಹ್ಮ್.
ಲಾಸ್ಟ್ ಹೋಯ್ತಾ. ಸಾವಿರದ ಮುನ್ನೂರ ನಲವತ್ತೊಂದು ಸಾವಿರದ ಮುನ್ನೂರ ನಲವತ್ತಾರು.
ಬಲ ಪೊಯ್. ಕ್ರಿಸ್ತ ಶಕ ಸಾವಿರದ ಇನ್ನೂರ ಐವತ್ತ ಮೂರುಗೆ ಒಂದಿನ ಉಂಡುಲ್ಲ
ಆಜಾದಿ ಕಾ ಮಹೋತ್ಸವ ಇಪ್ಪತ್ತು.
ಚೂರಣಲ್ಲ ಬೆಚ್ಚ ಉಂಡ ಅಲ್ಪ ಬೆಚ್ಚ ಇಜ್ಜಿ ಪಂಡ ಎಂಕ್ ಅವು ಶಾಕ್ ಆಯ್ತು. ಒಂದು ನಾರ್ಮಲ್ ಪರ್ಬ ಆಪಿನಿ ಇಂಚ ಆಪುಂಡ್ಗೆ.
ರಥೋತ್ಸವ. ಅಮೃತ ದಿನ ಏಳು.
ಕೆಲವು ಉಂಡು ಯಾರ್ನಟೆ.
ಅವು ಪೂರ ಕಂತ್ ದೀತುಂಡು.
Belur festivals archi archival images of the Chennakeshava temple. ದುಮ್ಮುದ ದುಮ್ಮುದ ಫೋಟೋದಲ್ಲ.
ಹ್ಮ್.
ದುಮ್ಮುದ ಫೋಟೋ.
ಹ್ಮ್.
ಏನ ನೆಟ್ಟಿನ ಉಂಡುದಲೆ. ಒಂಜಿನ ಜಗತ್ತಿಗೆ ಅಧಿಷ್ಠಾನ ಭಿತ್ತಿ ಲಾಢ್ಯ ಚಾಡ್ಯ ಭದ್ರಾವಲೋಕನ. ಅರ್ಥ ಕೆಲವು ಇಪ್ಪ ಏಕತ.
ಹ್ಮ್.
ಒಂದು ಎಂಟ್ರೆನ್ಸ್ ಇಪ್ಪೊಡು. ಒಂದು ಎಂಟ್ರೆನ್ಸ್, ಒಂದು ಸೈಡ್ ದ ವ್ಯೂ ಇಪ್ಪೊಡು.
ಗರುಡ ಪ್ರತಿಷ್ಠೆ.
ಜಗತಿ ಶಿಖರ.
ಬೇತಾತ್ತಾದ ಚಂದ್ರಮಂಡಲೋತ್ಸವ.
ಒಂದಿನ ಆ ಹೊಯ್ಸಳ ಪಂಡತಿ ಈ ಕಡೆ.
ಹ್ಮ್.
ಲಾಂಛನ, ಹೊಯ್ಸಳರ ಲಾಂಛನ. ಓಕೆ ತೂಯತ ಹೊರ ಮತ್ತು ಒಳಭಾಗದಲ್ಲಿ.
ಲಾಂಛನ.
ಮದನಿಕ ಪೂರಾಲೆ ಅಂಡ.
ಶಿಲಾಬಾಲಿಕೆ.
ಆ ವರ್ತಿ ಅಂಡ ಬೇತೆ ಬೇತೆ ಸ್ಟೈ ಏನ ಪೋಸ್ ಲಕ ಅಲ್ಲ ಒಂದೇ ಕಡೆ ಪನ್ನೆ ತೋಜಿಪಾಯದ ನೇಲೊಂದಿತ್ತಿನ ಮಿಡಲ್.
ಅಲ್ಯೂಮಿನಿಯಂ.
ಮೊಗಲ್ನ ಉತ್ಸವ ಪೂರ ಜಾತ್ರೆ ಆನಗ ನೆಟ್ಟೆ ಕುಲ್ಲವೆರ ಅಂದ್ ವಿಶ್ ನೆಟ್ ದೇವೆರೆನ್. ಏನ್ ಅವು ತೂಯಿನಿ ಏಕಡ್ ಕುದುರೆ ನನ್ ಫೋಟೋ ಇತ್ತಿನತ.
ಹ್ಮ್.
ಒಂದು ಗೊತ್ತುಜ್ಜಿ ಕೆಲವು ಉಂಡು ಉಲಯಿಡ್. ಚಲೋ.
ಪೂರ ಬೀಗ ಪಾಡ್ದೆರ್.
ಒಂದಿನ ಮರೆ ಕಪ್ಪೆ ಚೆನ್ನಿಗರಾಯನ ದೇವಾಲಯ ಬೇಲೂರು ಓಪನ್ ಇಜ್ಜಾಂದ್ ಓಕೆ, ಮತ್ತೊಂದು ಪೂರ ಒಂಚೇ ಲೆಕ್ಕ ಮಲ್ಪೊಡತ ಮಾರೆ. ಅವೇ ಸೈಜ್ ಪೂರ ಎಂಚ ಮಲ್ದೆರ್ ಅದಗದ ಕಾಲೋಡು.
ಕಾಲ ಪೂರ ಮಷಿನ್.
ಇಂಟರ್ನೆಟ್ ಮೊಬೈಲ್ ಇಪ್ಪನ್ನ ಕಾಲೋಡು ಮಲ್ದಿರತ ಪನೊಡು. ಏನು ಮಾತ ಉಂಡು ಗೊತ್ತುಜಿ ಮಾತ್ರ. ಗೊತ್ತಿತ್ತನಗುಲು ಏನಪ್ಪ ಒಂಜಿ ಕಮೆಂಟ್ ಪಾಡ್ಲಿ. ಎಲ್ಲ ಬತ್ತಿತ್ತಾರಡ. ಒಂದು ಲಕ್ಷ್ಮೀ ದೇವರ ನಾನು ಮೋಸ್ಟ್ಲಿ ದೇವಸ್ಥಾನ, ಮಹಾಲಕ್ಷ್ಮಿ ದೇವರ ಪಿಕ್ಚರ್ ವಿಡಿಯೋ ಚಲ್ಲ ಪೈ. ಓಕೆ, ಮಹಾಲಕ್ಷ್ಮಿ ದೇವರಂತೂ ಏರತ್ತ ನಮ್ಮ ಇತ್ತೆ ಚಿತ್ವೈ ಮೂಲಂಜಿನ ಉಂಡು.
ಮಂಟಪ.
ಐನ ಮತ್ತೆ ಮಲ್ತೊಂತೆರ ಮನೆ ತುಂಬ ನೆಟ ಪೂರ. ಈತ್ ಮಲ್ಪರ ಏತ್ ಟೈಮ್ ಬೋಡು?
ರಾಜೆರ್ನ ದರ್ಬಾರ್ ದಾದ ನಡತೊಂದಿಪ್ಪು.
ಏತ್ ವರ್ಷ ಏತ್ ವರ್ಷ ಬೋಡ ಅದ?
ಹ್ಮ್.
ಹ್ಮ್ ನೂದು ನೂತ್ತೈದು ವರ್ಷ ಬೋಡ
ನೋಡ.
ಪನ್ನಿ ಗೊತ್ತುಜ್ಜಿ ನನ್.
ಹ್ಮ್ ಬೊಕ ನಿಕುಲು ಎನ್ಪತ್ತೊಂದು ಎಂಕಲ್ನ ಕೇಸ್ ಪಾಡ್ನ ಪೂರ ಮಲ್ಪೊಡು.
ಕೇಸ್ ಪಾವರ್ಸಿ ಎಂಕ್ಲಂಜಿ ಇಂಚನೆ ಪನ್ಪಿನಿ ಕಮ್ಮಿಡ್ ಕಮ್ಮಿ ಪನ್ಪಿನಿ ಅಂಡ ಐಡ್ ಜಾಸ್ತಿ ಲಾದಿಪ್ಪು, ಐನೂರು ವರ್ಷ ಲಾದಿಪ್ಪು ಪಂಡ್ರ ಬುಜ್ಜಿ.
ಕಮ್ಮಿದ.
ಪಂಡ ರಾಜನಕುಲು ಚೇಂಜ್ ಆವೊಂದಿಪ್ಪು ಇರತ್ತ. ಒಂಜಿ ನೂದು ವರ್ಷ ಬದುಕಿರ್ಲ ಒಂಜಿ ರಾಜೆ. ಪಂಡ ನೂದು ವರ್ಷ ಮುಟ್ಟ ರಾಜ ಆದಿಪ್ಪುಜೆ. ಆಯ್ನ ಜೋಕುಲು ಎಲ್ಲ ಬತ್ತೆ ನಗುಲು ಇಪ್ಪು ಅವುಲು ಕಂಟಿನ್ಯೂ ಮಲ್ತೊಂದು ಪೋವೆರ್.
Asian temple.
ಈ ನಾವು ಭಯಂಕರ ಮಾರ್ರೆ. ಹ್ಮ್ ಭಯಂಕರ ಭಯಂಕರ ಅಲ್ಲ. ಒಂದು ಒಂದು ಪೂರ ಸೇಮ್ ಒಂಜೇ ಲೆಕ್ಕ ಮಲ್ಪೊಡುದು. ದೇವರನೆ ಬೆಚ್ಚ ಉಂಟು ಮಾರ್ರೆ.
ಏಕಲ ಹೆಚ್ಚ ಉಂಡು.
ಒಂದು ಒಂದಿತ್ತು ಪಾಡ್ದ ಕಾಲ ಮೋಸ್ಟ್ಲಿ.
ಉಂದು ಇಜ್ಜಿ.
ಹಾ, ಅಂಚಿನತಲ ಚೂರು ಇಂಚಿತ್ನ ಮಾತ್ರ.
ಹ್ಮ್ ವೈಟ್.
ಒಂದು ಪಾದಕಲ್ಲತ ಒಂದು ಪೂರ ಬೆಚ್ಚನೆ ಇಪ್ಪುಂಡು. ವೈಟ ಪೋದು ವೈಟ ಬರೋಡು ಸತ್ತು ಗೊತ್ತಾ ಏನ ಮತ್ತೆ ಏನ ಮತ್ತೆ ಮಿಸ್ ಆವೊಂದು ಗೊತ್ತು
ಐಟ್ಲ ಪೂ ಬುಡ್ಪದೆರ್ ಕುಡ. ಮೂಲ್ತದ ಉಂದು.
ಪೂರ. ಏರ್ ಅಪ್ಸರ ಏನಗುಲ ಏರ್ ಮಾರ್ರೆ. ಒಂದು ಕೃಷ್ಣನ್ ಗೊತ್ತಾಂಡ್ ಕೊಳಲ್ ಪತ್ತೊಂದಿನ.
ಕೊಳದ.
ಒಂದು ಒಂದೇರು ವಿಷ್ಣು ಬೊಕ್ಕ ಲಕ್ಷ್ಮೀ ಪೋಡ್. ಓಕೆ, ಕೃಷ್ಣೆ ವರಾಹ. ಹ್ಮ್ ತೂವರೆ ಯಾವ್ಜಿ ಕಣ್ಣು ಯಾವ್ಜಿ.
ಅವು I think Rama ಲಕ್ಷ್ಮಣರ.
ಹ್ಮ್
ರಾಮ ಲಕ್ಷ್ಮಣರೇ.
ಅದು
ಸೀತಾ ರಾಮ ಇಪ್ಪೊಡು.
ನನ್ನ ಮಾರ್ರೆ.
ಇಂಚ ಮಲ್ದೆರ್ ಉಂದೊಂಜಿ ದೇವಿನ್ ಗೊತ್ತಾಂಡ್. ಏನಪ್ಪ ತಿರ್ತುಡು ಉಂದೊಂದು
ಕಾಳಿ ಇಪ್ಪೊಡು.
ಕಾಳಿ ಉಂದು ಏನು ಎಮ್ಮೆ ನಮಕಿನ ಮಲ್ಪೆರದು.
ಎರ್ಮೆ ಹ್ಮ್.
ಚಲೋ.
ತಿರ್ತಡ್ ತೋಜಾಯನ ಆನೆ ಬುಡ್ಪತೆರ್.
ಆನೆ
ಫುಲ್ ಅಲ್ತ್ ಉಂಡು.
ಬ್ಯಾಕ್ ಟು ಬ್ಯಾಕ್ ಆನೆ ಎದುರು ಪಿರ ಎದುರು ಪಿರ ಉಂಡು.
ಉಂದೇರು ಪನ್ ಬ್ರಹ್ಮೆರ.
ಆ ಅಂದ್ ಮೂಜಿ ಮಂಡೆ ಉಂಡು ಬ್ರಹ್ಮೇರು ಬಗೇರ್ ಮಿತ್ತುಡು ಉಲ್ಲೆರ್ ಆಂಡ ಆತ್ ಎನ್ನ ಕೈ ಉಂದಿಜ್ಜಿ. ಮರಣಿ ಅಕುಲು ಬತ್ತಿತ್ತೆರ್. ಆನ ಪುದರೇನ ಮಾರ್ರೆ ಪುದರ್ಲ ಎಂಕ್ ಒರಕ್ ಬರ್ಪುಜಿ ಮಾರ್ರೆ. ಅಲ್ಲ ಯೂಟ್ಯೂಬ್ ಒಂದು ವೀಡಿಯೋ ಮಲ್ಪೊಡು. ಅಲ್ಲ ಬತ್ತಿತ್ತಲ್ಲ ಮರಣಿ ವೀಡಿಯೋ ತೂತುಜಿ ವೀಡಿಯೋ ತೂವೊಡು. ಈನ ಮುಲ್ದಲ ಉಂದೇನಗೆ ನಮ್ಮ ತೂಯಿನ ಉಂದೆಂಚಿನ ಅಂದ ಅಂಡಾಳ್ ರಂಗನಾಯಕಿ ದೇವಾಲಯ. ರಂಗನಾಯಕಿಗೆ ಅಂಡಾಳ್ ಇತ್ತೆ ಆಂಡ್ ಅವು ಒಂಜಿ ಕೆರೆನ ಕೆರೆನತ ಆದುಪ್ಪು ಅಂಚ ತೂವರೆಗೆ ದೂರ ದೂರ ಅಂಚ ಉಂಡು ಕೆರೆ ತಲಕ ಉಂಡು.
ಹ್ಮ್.
ಕೈತಲ್ ಪೋದು ತೂಕಿನ ಗೊತ್ತಾಪುಂಡು ಏನಂದ್. ಉಂದೇ ನಮ್ಮ ಬೇಲೂರುದ ಟೆಂಪಲ್. ಉಂದಾನಿ ಮರೆ ಪಚ್ಚ ಆತುಂಡು ಆಮೆದೊಳಗೆ ಏತುಂಡು
ಹ್ಮ್ ಅವು ಸೈಡ್ ತೂಲ.
ಮಿಡಲ್ ಮೀನ್ಲಲ್ಲ ಸೈಡ್ ರಾಸಿ ಬುಡ್ದ ಮಾರ್ರೆ ಆಮೇಲೆ ತಿತ್ತು ಪೋರೆ ಇಜ್ಜಾನದ.
ಅವು ಸೈಡ್. ಹ್ಮ್ ಹ್ಮ್.
ನೆಕಿನ ಪನ್ಪಿನಿ ಪುಷ್ಕರಿಣಿಯ
ಹ್ಮ್ ಪುಷ್ಕರಣಿ ಪನ್ಪೆರ್ ಕೆರೆ.
ಕೆರೆ. ಓಕೆ, ನಮ್ಮನ ಲ್ಯಾಂಗ್ವೇಜ್ ಕೆರೆ.
ಬೊಕ್ಕ ಏನ ತೀರ್ಥ.
ತೀರ್ಥಕ್ಷೇತ್ರ
ಕ್ಷೇತ್ರ ಅತ್ತ್ ತೀರ್ಥ ಕೊಳ ಏನ ಪನ್ಪೆರ್.
ಕೊಳ ಏನ ಪನ್ಪೆರತ ಮೊಗಲ್ನ ಭಾಷೆ ಏನೇ ತುಕ ಅಲ್ಲ ಬೋರ್ಡ್ ಪಾಡ್ದಿರತ ಐಟೆ ತೂಕ ಪೋರೆಗಿಜ್ಜಿ ಬೀಗ ಪಾಡ್ದೆರ್. ಗಜಾಗುಂಡಗೆ ವಾಸುದೇವ ಸರೋವರ ಬೇಲೂರು. ಹಾ ಇತ್ತೆ ನಮ್ಮ ಟೆಂಪಲ್ದ ಸರೌಂಡಿಂಗ್ ತೂಕ ಐಟ್ ಮಸ್ತ್ ಉಂಡು ಅರ್ಥ.
ಎಂಕ್ಲೆಗ್ ಗೊತ್ತಾವಂದ್.
ಜಸ್ಟ್ ಒಂಜಿ ವಿಸಿಟ್ ಮಲ್ತಲ ಮಿತ್ತುಡು ಗರುಡೆ ಉಂದಯ್ಯ ಒಂಜಿ ಝೂಮ್ ಆವೊಂದಿಜ್ಜಿ.
ಗರುಡ ಹೊಯ್ಸಳರ ಲಾಂಛನ ಉಂಡು, ಪೂರಗಟ್ಲೆ ಉಂಡು, ಒಂಜಿ ಸುತ್ತ ಸುತ್ತೊಡುಂಡು. ಯಾನ್ ಒನ್ ಪಾಯಿಂಟ್ ಫೈವ್ ಇದೆ ದೆಪ್ಪೊಡು ಆಪುಂಡು ಅಂತ ನಿಗಲೆ. ಒನ್ ಪಾಯಿಂಟ್ ಫೈವ್ ಅದು ಕ್ಲಾರಿಟಿ ಬರ್ಪುಜಿ. ಚಲೋ, ಒಂದು ಒನ್ ಪಾಯಿಂಟ್ ಫೈವ್ ಇಡ್ತದೆ. ಕಾರ್ ಪೂರ ಇಜ್ಜಿ ಮಾರೆ. ಇಷ್ಟು ಮೂರ್ತಿ ಇದೆ. ಕೆಲವು ಬರ್ಪೇರತ್ತ ಬಾಸಂತನಕುಲು, ಅಗುಲು ಪೂರ ಅಂಟುವೆರ್. ಪೂರ ಒಂಜೊಂಜಿ ಮಾರೆ, ಆಂಡ ಆಕೃತಿ ಮಲ್ಪುಂಡು ಮಾರೆ. ಹ್ಮ್ ಏನ ಪನ್ಪಿನಿ.
ನೀನೆಂತ ಮಾಡುದು ಅಲ್ಲಿ?
ಓಲಿ ಏನ ಪುಚ್ಚೆ?
ಅಂದೆ.
ಓಲಿ ಇದು ನೋಡಿ. ಏ ಬಿಲ್ಲೋ, ಭಯಂಕರ ಮಾರೆ, ಕೋಲ್ಡ್ ಅವನ ದಾಲ್ ಸೊ
ಎಕ್ಸ್ಪ್ಲೋರ್ ಮಲ್ಪರ ಪೋತು ನಾವು.
ಎಕ್ಸ್ಪ್ಲೋರ್ ಮಲ್ಪುನ ಮಾರೆ.
ಪಿದಾಡ್ಂಡ ಎಕ್ಸ್ಪ್ಲೋರ್ ಆಂಡ ಆಯ್ತಾ ಬಿಲ್ಲೋ.
ಅಲ್ಲ ಮೂಲು ನಮ್ಮ ಚೆನ್ನಕೇಶವೇರ್ನ ಪಾದ. ಅಂಚ ಅವು ಏನಾತು ಏನಾದಿಪ್ಪುಯ ಕೆತ್ತ ಕೆತ್ತ ಲಕ್ಕ ಹೋತು.
ಅವು ಪರತ್ತ ಇತ್ತೆದ ಬರ್ಸದ ಉಂದೆಕ್ ಪೂರ ಪೋಪುಂಡು. ಸವೇದ.
ಇನ್ನು ಸವೆ ಅದ ಪಂಡ ಅಲ್ಲ ಕೂಡ ಇನ್ನೊಂದು ಬರೆತಿರುದಲ್ಲ.
ಹ್ಮ್.
ಅಲ್ಪ ಒಂಜಿ ಇನ್ನು ಮಸ್ತ್ ಬರೀ.
ಶಾಸನ ಶಾಸನ.
ಓ ಮಾರೆ.
ಗರಾಯ.
ಕನ್ನಡನೇ.
ಅವು ಹಳೆ ಕನ್ನಡ.
ಅರ್ಥ ಆಪುಜಿ.
ಬಲ.
ಹಳೆ ಕನ್ನಡ.
ನಿಕ್ ಹೊಸ ಕನ್ನಡನೇ ಓದರ ಆರ್ಪುಜಿ, ಹಳೆ ಕನ್ನಡ ಓದು.
ಓಕೆ, ಕುಡ ಮೂಲ ಹೊಯ್ಸಳರ್ನ ಲಾಂಛನ ಉಂಡು. ಉಂದು ಅವೇ ಅಂಚಿಡ್ ಪೂಜೆ ಆದಿತ್ತನ ಅಲ್ಪ. ಹ್ಮ್ ಒಂದೊಂದು ಡಿಸೈನ್ ದಲ್ಲ, ಒಂದೊಂದು ಐಟ್ ಕೂಡ ಮೂರ್ತಿಲುಲ್ಲ. ಇಂತಿದ್ ಏತ್ ಕಿಂಜ ಉಂಡು ಅವು. ಆಂಡ ಐಟ್ ಡಿಸೈನ್ ಮಲ್ಪೊಡು ಆಂಡ.
ಉಂದು ಮೆಷಿನ್ ಮಲ್ದ್ನತ್, ಕೈಟೇ ಮಲ್ದೆನ್. ಒಂಜಿ ಅಜ್ಜಿಲ ಎಂಚ ಎಂಚ ಮಲ್ದೆರ್.
ಈಚೆ ಜೋರು ಬತ್ತೆರ್ ಬಾಜುರಲ್ಲಿ ಬತ್ತೆರ್ಲ ಕಪ್.
ಉಂದು ಕೆಂಪು ಕೆಂಪು ಎಂಚ ಆಪುಂಡು ಕೆಂಪು ಕೆಂಪು ಆತುಂಡು.
ಇತ್ತೆದ ಗಾಳಿಡ್ ಇಪ್ಪುನ ಆಕ್ಸೈಡ್ಸ್ ಪೂರ ರಿಯಾಕ್ಷನ್.
ಉಂದು
ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ.
ಬೇಲೂರ್ದ ಪಾಡ್ದೊಚ್ಚಿ ಸೌಂದರ್ಯ ತೂದು ಆಂಡ್ ಒಂಚೂರು ಒಂಜಿ.
ಹ್ಮ್ ಎಂಕ್ ಅವು ಅತ್ತ್ ಮಂಡೆ ಬೆಚ್ಚ ಬಯ್ಯಡ್ ಬೈಕ್ ಬುಡೊಡಿತ್ತೆ ನಾನು.
ಬೊಕ ಪಂಡ ಇಲ್ಲಗ್ ಪೋರೆಗ್ ಇನಿ ಪಿದಡ್ನದ ಬಯ್ಯಗ್ ಅಂಚಗ್ ಇಲ್ಲಗ್ ಪೋರೆಗ್ ಮೂಜಿ ಗಂಟೆ ನಾಲ್ ಗಂಟೆ ತಾದಿ ಉಂಡು. ಒಂಚೂರು ಬಂಗ ಆಪುಂಡು ಅಂಚ ಆತೆ. ಅಂಚ
ಪೊಣ್ಣು ಕನ್ನೋಡ್
ನಮನ ಬೇಲೂರ್ದ ಎಕ್ಸ್ಪ್ಲೋರೇಷನ್ ಆಂಡ್, ಎಕ್ಸ್ಪ್ಲೋರ್ ಮಲ್ತಾಂಡ್.
ಖಾಲಿ ಎಂಕುಲೇ ತೂಯಿನಿ.
ಬಾರಿ ಇಂಚೋಲ ಬಾರಿ ಪೊರ್ಲಿತ್ತುಂಡು. ಇತ್ತೆ ಚೂಚೂರು ಬೆಚ್ಚ ಉಂಡು.
ಪೊರ್ಲಿತ್ತುಂಡು ಬಟ್ ಎಂಕುಲು ಎಂಕುಲೇ ತೂಯಿನಿ ಎಂಕ್ಲೆಗ್ ಏತ್ ಗೊತ್ತುಂಡು ಆತ್ ಮಾತ್ರ ಎಕ್ಸ್ಪ್ಲೋರ್ ಆಯಿನಿ.
ಆತ್ ಮಾತ್ರ ಗೊತ್ತ ಎಕ್ಸ್ಪ್ಲೋರ್ ಆಯಿನಿ.
ಬೊಕ ಎಂಕುಲು ಗೈಡ್ ದ ಕೊರ್ತುಜಿ.
ಐಟ್ ಸಾವಿರ ಸಾವಿರ ಇಪ್ಪು ಆಂಡ ಎಂಕ್ಲೆಗ್ ಆತ್ ನಾಲೆಜ್ ಇಜ್ಜಿ ಮುಲ್ತ. ಗೈಡ್ ಲ ತೂತುಂಡ ಆರ್ ಕರೆಕ್ಟ್ ಪಂತುವೆರ್ ಏನ ಮಾತ ಏನ ಮಾತ ಆಂಡ ಆರ್ ಗೈಡ್ ಮಲ್ಪುನ ಮಧ್ಯಾಹ್ನ ಆವು. ಅಂಚ ಪ್ರಸಾದ ಎಲ್ಲ ಗೆತೊನ್ಗನ ಪ್ರಸಾದ ಮುಲ್ಪ ಉಂಡು.
ಎಂಕ್ಲೆ ಮಧ್ಯಾಹ್ನ ಪಿದಾಡು ದೇವಸ್ಥಾನ ಪೋಯಿ ಫಸ್ಟ್.
ಅಂಚ ಉಂದು ದೇವಸ್ಥಾನ ಅತ್ತೆ ಉಂದು ಕೌಂಟರ್ ಆದಿಪ್ಪು.
ಕೌಂಟರ್ ಇಜ್ಜಿ ದೇವಸ್ಥಾನ.
ಮಹಾರಾಜರ ಗುಡಿ. ಮಹಾರಾಜ ಪೋರೆಜ್ಜಾನ್
ಹ್ಮ್
ಮಹಾರಾಜರನ ಗುಡಿಗೆ ವಿಷ್ಣುವರ್ಧನ ಹೊಯ್ಸಳ ದೇವರ ವಿಷ್ಣುವರ್ಧನ ಹೊಯ್ಸಳ ದೇವರು ಬಂದುಂಟು. ಓಕೆ ನಮ್ಮ ಪಿದಡ್ಗ ಅವಾಗನ ಕೌಂಟ್ರ್ ಅಂಚ ಮಿತ್ರ ಸಮುಚ್ಚಯ. ಚಲೋ ಲಾಡ್ ಮಲ್ಲ ಮಲ್ಲ ಉಂಡು.
ಹ್ಮ್ ಎತ್ತೊಂದನಾ?
ಕೊಂಚ ತಂಗ
ಪ್ರಸಾದ ತೊಳಿ ಬನ್ನಿ.
ಏನಂತ ಒಂಚೂರು
ಅದ್ರಲ್ಲಿ ಏನಿದೆ?
ಅಭಿಷೇಕ ಪ್ರಸಾದ, ಮೂರು ಲಡ್ಡು, ಕಲ್ಸಕ್ಕರೆ, ತೀರ್ಥ, ಕುಂಕುಮ ಎಲ್ಲ ಇದೆ.
ಸೆಟ್ಟಾ?
ಮೂಜಿ
ಎಷ್ಟು ಇದೆ?
Two hundred sir.
ಮೂಜಿ ಲಾಡ್ಗೆ ಒಂಜಿ ತೀರ್ಥ ಬಟ್ಲಿ ಗಂಗು.
ಆಯ್ತು.
ಅಮ್ಮನವ್ರದ್ದು, ಸ್ವಾಮಿದು.
ಒಂಜಿ ಯಾವ ಒಂಜಿ ಆತ
ಹ್ಞೂ ಓಕೆ ಕಾಲ್ ಮಾಡ್ಕೋತೆ. ಏನು ಕ್ಯಾಶ್ ಕೊಡ್ತಾನ ಉಂಡತ
ಕ್ಯಾಶ್ ಉಂಡಾ? ಒಂದು ಸಾಕು.
ಒಂದು ಸಾಕು ಒಂದು ಸಾಕು
ಹ್ಮ್
ಲಾಡು ಬೇಕಾ?
ಬೇಡ.
ಪ್ರಸಾದ ತೊಳಿ, ಲಡ್ಡು ಪ್ರಸಾದ.
ಟೂ ಹಂಡ್ರೆಡ್ ಒಂಜಿ ಒಂದಕ್ಕೆ ಸಿಂಗಲ್ ಸಿಂಗಲ್ ಕೊರ್ಪೆರ್
ಹ್ಮ್.
ಒಂಜಿ ಒಂಜಿ ಯಾವು ಪ್ರಸಾದ ಕಲ್ಲು ಮೀನು ಹಳೆಬೀಡು ಮೀನು ಇತ್ತಂಡ ಹೊಯ್ಸಳೇಶ್ವರ ಏರ್ನ ಇತ್ತಂಡ ಕೂಡ ಅವು ಒಂಜಿ ಗೆತೊನೊಡು ಆಪುಂಡು. ಅಂಚ ಮೈನ್ ದ್ವಾರ ಎಂಟ್ರೆನ್ಸ್ ನೀರು ಬೂರ್ನು ಮಾರ್ರೆ ನಮಿತ್. ಓಕೆ, ನಮ ಪಿದಡ್ಗ. ನನ ನಮ್ಮ ಸವಾರಿ ಹಳೇಬೀಡು, ಹಳೆ ಹಳೆ ಹಳೇಬೀಡು ಹಳೇಬೀಡು.